ಮಿಲೆಟ್ ಕಾಂಬೋ.
ಓಕೆ, ಏನೇನಿದೆ?
ಈ ಕಾಂಬೋ ಅಂದರೆ ಎಲ್ಲ ಥರ ಇರುತ್ತೆ. ಇಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತಂದರೆ ಜಾಗ್ರಿ ಬಾತ್ ಮೊದಲನೇದು ಸಿಹಿ. ಇಲ್ಲಿ ಬಂದವ್ರಿಗೆ ಸಿಹಿ ಹೇಳ್ತೀನಿ, ನಾನು ರೆಫರ್ ಮಾಡ್ತೀನಿ.
ಹಾಂ,
ಮಿಲೆಟ್ ಜಾಗ್ರಿ ಬಾತ್ ಅಂದರೆ ಬೆಲ್ಲ ಮತ್ತು ನಮ್ಮ ಗೀರ್ ಹಸುವಿನ ತುಪ್ಪನ ಹಾಕಿ ಮಾಡುತ್ತಾ ಇರೋಂಥ jaggery Baat.
okay Okay
millet ಉಪ್ಪಿಟ್ಟು, ಖಾರ ಬಾತ್ ಅಂತಾರೆ, ಆ್ಯಂಡ್ ಉಪ್ಪಿಟ್ಟು, ಇದೆರಡೂ ಸಪ್ರೇಟಾಗೂ ಕೊಡ್ತೀವಿ, ಅದು ಚೌ ಚೌ ಬಾತಾಗಿ.
okay
ಆ್ಯಂಡ್ ಮಿಲೆಟ್ ಪೊಂಗಲ್, ಖಾರ ಪೊಂಗಲ್,
okay, ಹಾಂ,
ಆ್ಯಂಡ್ ಮಿಲೆಟ್ ಬಿಸಿಬೇಳೆ ಬಾತ್,
ಓಕೆ
ಮಿಲೆಟ್ ಕಿಚಡಿ, ಇದಿಷ್ಟನ್ನು 5 ಥರದ್ದು ಜೊತೆಗೆ ಕಾಂಬಿನೇಷನ್ ಖಾರ ಬೂಂದಿ ಆ್ಯಂಡ್ ರೈತ, ಇದಿಷ್ಟನ್ನು ಕೊಡ್ತೀವಿ.
ಓಕೆ. ಇದು ಫಾಸ್ಟ್ ಮೂವಿಂಗ ಸರ್ ನಿಮ್ಮ
ಈ ತುಂಬ ಫಾಸ್ಟ್ ಮೂವಿಂಗ್ ನಮ್ಮಲ್ಲಿ ಇರೋದ್ರಲ್ಲಿ ಸ್ಪೆಷಲ್ ಫಾಸ್ಟ್ ಮೂವಿಂಗ್. ಎಲ್ಲ ಬಂದವರು ಎಲ್ಲ ಥರ ತಿನ್ನಬೇಕು ಅಂದರೆ ಎಲ್ಲನೂ ಒಂದೊಂದು ಪ್ಲೇಟ್ ತೊಗೊಂಡು ತಿನ್ನೋಕ್ಕಾಗಲ್ಲ. ಸೊ ಹಂಗಾಗಿನೇ ಇದು ಕಾಂಬೋ ಅಂತ ಹೇಳ್ಬಿಟ್ಟು ಈ ಥಾಲಿ, ಮಿಲೆಟ್ ಥಾಲಿ ಅಂತ ಹೇಳಿ ಇದನ್ನು ಮಾಡಿದ್ದೀವಿ ಸರ್. ಇದು ಜಸ್ಟ್ ಒಂದು 149 ರುಪೀಸ್ ಇರುತ್ತೆ ಅಷ್ಟೇ. ಟೈಮಿಂಗ್ 7 ಓ ಕ್ಲಾಕಿಂದ ಶುರು ಆಗುತ್ತೆ ಸರ್, 7 to 10 ಇರುತ್ತೆ. ನಿಮಗೆಲ್ಲ ಬ್ರೇಕ್ಫಾಸ್ಟ್ ಒಂದು 7:30 8ರಿಂದ ಸ್ಟಾರ್ಟ್ ಆಗಿಬಿಡುತ್ತೆ, ಬ್ರೇಕ್ಫಾಸ್ಟ್ ಇರುತ್ತೆ.
ಓಕೆ, ಮಾರ್ನಿಂಗ್
ಆ್ಯಂಡ್ ನಮ್ಮಲ್ಲಿ ಲಂಚ್ ಕೂಡ ಇಂಟ್ರೊಡ್ಯೂಸ್ ಮಾಡಿದ್ದೀವಿ, ಬಟ್ ಈಗ ನಿಮಗೆ ಲಂಚಲ್ಲಿ ನಾನು ಶೋ ಮಾಡಿಲ್ಲ ಸರ್. ಹೋಟೆಲ್ ಟೈಮಿಂಗ್ ಬಂದು 7:30 ಸರ್. 7:30ಯಿಂದ ಶುರು ಆದರೆ ಬ್ರೇಕ್ಫಾಸ್ಟು ಮಿಲೆಟ್ ಪೊಂಗಲ್ ಇರುತ್ತೆ, ಮಿಲೆಟ್ ಬಿಸಿಬೇಳೆ ಬಾತ್ ಇರುತ್ತೆ, ಮಿಲೆಟ್ ಉಪ್ಪಿಟ್ಟಿರುತ್ತೆ, ಮಿಲೆಟ್ ಜಾಗ್ರಿ ಬಾತ್ ಇರುತ್ತೆ, ಮಿಲೆಟ್ ಕಿಚಡಿ ಇರುತ್ತೆ, ಆ್ಯಂಡ್ ಮಿಲೆಟ್ ದೋಸೆ ಇರುತ್ತೆ, ಮಿಲೆಟ್ ಇಡ್ಲಿ ಇರುತ್ತೆ, ಮಿಲೆಟ್ ವಡಾಗಳಿರುತ್ತೆ. ಇದಿಷ್ಟು ಬೆಳಗ್ಗೆಯಿಂದ ಶುರುವಾಗುತ್ತೆ ಸರ್. ಎಲ್ಲ ಥರ ದೋಸೆ, ಮಸಾಲೆ ದೋಸೆ, ಮೈಸೂರು ಮಸಾಲೆ ದೋಸೆ, ಪ್ಲೈನ್ ದೋಸೆ, ಸೆಟ್ ದೋಸೆ, ದೋಸೆನಲ್ಲಿ ಒಂದಷ್ಟು ವೆರೈಟಿ ಇರುತ್ತೆ, ಇಡ್ಲಿನಲ್ಲಿ ಒಂದು ವೆರೈಟಿ ಇರುತ್ತೆ. ಕಂಪ್ಲೀಟ್ ಮಿಲೆಟ್. ಇಲ್ಲಿ no rice, no wheat, no rava, no maida, no sugar, no chemical. ಯಾವುದೇ ಥರ ಕೆಮಿಕಲ್ ಆಗಲಿ, ಸೋಡಾ ಸಮೇತ ನಾವು ಯಾವುದೇ ದೋಸೆ ಬ್ಯಾಟ್ರಿಗೆ ಸಮೇತ ಸೋಡಾ ಕೂಡ ನಾವು ಯೂಸ್ ಮಾಡಲ್ಲ ಸರ್. 3-3 ಅವರ್ಸ್ಗೆ ನಾವು ಫ್ರೆಶ್ ಆಗಿ ನಾವು ಪ್ರಿಪೇರ್ ಮಾಡ್ತಾ ಇರ್ತೀವಿ. ಯಾಕೆಂದರೆ ಕಿಚನ್ ಇಲ್ಲೇ ಇದೆ, ಲೈವ್ ಕಿಚನ್ ಇಲ್ಲೇ ಪ್ರಿಪೇರ್ ಮಾಡ್ತಾ ಇರ್ತೀವಿ, ಲೈವ್ ಎಲ್ರಿಗೂ ಜನಕ್ಕೆ ಕೊಡ್ತಾ ಇರ್ತೀವಿ sir. Sir address Malleshwaram, Bangalore Malleshwaram temple road. ಅಂದರೆ ಇದು ಯಲ್ಲಪ್ಪ ಗಾರ್ಡನ್ ಅಂತ ಹೇಳ್ತಾರೆ, Yellappa garden, Asha food camp. ಇದು ಲ್ಯಾಂಡ್ ಮಾರ್ಕ್ ಹೇಳೋದಾದರೆ ಆಶಾ ಫುಡ್ ಕ್ಯಾಂಪ್ ನಿಯರ್ ಇದೆ, Shree Organic World. ಇಲ್ಲಿಗೆ ಬಂದರೆ ನಿಮಗೆ ಒಳ್ಳೆ ಮಿಲೆಟ್ದು ಫುಡ್ ಸಿಗುತ್ತೆ ಸರ್, ಸೂಪರ್ಬಾಗಿರುತ್ತೆ, ಹೆಲ್ದಿ ಆಗಿರ್ತೀರ ಸರ್. ನಾನು ನಿಮಗೆ ಒಂದು ಹೇಳ್ಬೇಕು ಆ್ಯಕ್ಚುಲಿ, ಇಲ್ಲಿ ಎಲ್ಲರೂ ಜನರಿಗೂ ಹೇಳ್ತೀನಿ, ಹೆಲ್ದಿ ಆಗಿರೋ ಫುಡ್ಡು ಟೇಸ್ಟಿ ಆಗಿರಲ್ಲ. ಅದಕ್ಕೊಂದು ಎಕ್ಸಾಂಪಲ್ ಅಂತಂದರೆ ಹಾಗಲಕಾಯಿ ಮತ್ತು ಬೇವಿನ ಸೊಪ್ಪು ಇದೆಲ್ಲ ತುಂಬ ಹೆಲ್ದಿ, ಬಟ್ ಯಾರೂ ಯೂಸ್ ಮಾಡೋಕ್ಕೆ ಇಷ್ಟಪಡಲ್ಲ. ಏನಕ್ಕೆ ಅಂದ್ರೆ ಅದು ಕಹಿ ಇರುತ್ತೆ, ಆಗಲ್ಲ ಅಂತ. ಬಟ್ ಗೊತ್ತು ಅದು ದೇಹಕ್ಕೆ ಒಳ್ಳೇದು ಅಂತ, ಅದು ಆಗಲ್ಲ. ಏನಂದರೆ ಟೇಸ್ಟ್ ಇರಲ್ಲ ಅಂತ. ಇನ್ನು ಟೇಸ್ಟಿ ಫುಡ್ ಹೆಲ್ದಿ ಆಗಿರಲ್ಲ. ಮೈಸೂರು ಪಾಕು, ಪಿಜ್ಜಾ, ಬರ್ಗರು ಇದೆಲ್ಲ ತುಂಬ ಟೇಸ್ಟಿ ಆಗಿರುತ್ತೆ, ಬಟ್ ಹೆಲ್ದಿ ಆಗಿರಲ್ಲ. ಯಾಕೆಂದರೆ ಟೇಸ್ಟ್ ಇರೋದಕ್ಕೋಸ್ಕರ ಜನ ತಿನ್ನೋಕ್ಕೆ ಇಷ್ಟಪಡ್ತಾರೆ. ನಾವು ಇಲ್ಲಿ ಸ್ಪೆಷಲ್ಲಾಗಿ ಮಿಲೆಟ್ ಫುಡ್ಡನ್ನು, ಹೆಲ್ದಿ ಫುಡ್ಡನ್ನು ಸೂಪರಾಗಿ ಟೇಸ್ಟಿಯಾಗಿ ಮಾಡಿದ್ದೀವಿ. ಅದು ನಾನು ಈ ವಿಡಿಯೋದಲ್ಲಿ ಹೇಳೋದ್ರಿಂದ ಅಲ್ಲ, ನೀವು ಬಂದು ಅದನ್ನ ಎಕ್ಸ್ಪೀರಿಯನ್ಸ್ ಮಾಡೋದ್ರಿಂದ, ಟೇಸ್ಟ್ ಮಾಡೋದ್ರಿಂದ ಅದು ನೀವು 10 ಜನಕ್ಕೆ 100 ಜನಕ್ಕೆ ರೆಫರ್ ಮಾಡ್ತೀರ, ಅದು ಗ್ಯಾರಂಟಿ ನನಗಿದೆ ಸರ್. ಆ್ಯಕ್ಚುಲಿ ನಮ್ಮ ಹೋಟೆಲ್ಗೆ ಬಂದು ನೀವು ಇದನ್ನೆಲ್ಲ ಮಿಲೆಟ್ ಇದನ್ನೆಲ್ಲ ಟೇಸ್ಟ್ ಮಾಡಿದ್ರೆ ನಿಮ್ಗೆ ಇಲ್ಲಿ ಬರೋಂಥ ಘಮ, ಇದು ಟೇಸ್ಟ್ ಎಲ್ಲ ನಿಮ್ಮನ್ನ 70 ವರ್ಷ ಹಿಂದಕ್ಕೆ ಕರ್ಕೊಂಡು ಹೋಗ್ಬಿಡುತ್ತೆ. ಅಂದರೆ ಹಿರಿಕರು ಆ ಟೈಮಲ್ಲಿ ಮನೆಗಳಲ್ಲಿ ಎಲ್ಲ ಯಾವ ಥರ ಟೇಸ್ಟಿಯಾಗಿ ಫುಡ್ಡು ನ್ಯಾಚುರಲಾಗಿ ಮಾಡ್ತಾಯಿದ್ರು, ಆ ಟೇಸ್ಟ್ ಡೆಫಿನೆಟ್ಲಿ ನಿಮಗೆ ಸಿಗುತ್ತೆ. ಅದನ್ನು ನೀವೇ ನನಗೆ ಹೇಳ್ತೀರಿ ಖಂಡಿತವಾಗ್ಲೂ. ನಮ್ಮಲ್ಲಿ ದೋಸೆ ಹೇಳಿದ್ನಲ್ಲ ಸರ್, ನೋಡಿ, ಮಸಾಲೆ ದೋಸೆ, ಸ್ಪೆಷಲ್ ಮಸಾಲೆ ದೋಸೆ ಮಿಲೆಟಲ್ಲಿ ಇರುತ್ತೆ. ನಮ್ಮಲ್ಲಿ ಬ್ಯಾಟರ್ ಕೂಡ ಸಿಗುತ್ತೆ, ಇದರದ್ದು ಹಿಟ್ಟು ಕೂಡ ಸಿಗುತ್ತೆ. ಮನೇಲಿ ತೊಗೊಂಡೋಗಿ ಮಾಡ್ಬೋದು. ಅದ್ರ ವ್ಯಾಲಿಡಿಟಿ ಏನಿಲ್ಲ ಅಂತಂದ್ರೆ 10ರಿಂದ 12 ದಿನ ಇರುತ್ತೆ ಸರ್.